ಊಟ ಮಾಡಿ ಮಾಡಿ ಮಾಡಿ. ನೋಡಿ, ನನಗೆ ಕರೆದೇ ಇಲ್ಲ ಊಟಕ್ಕೆ. ನಾನು ಬೆಳಗ್ಗೆ ಪಲಾವ್ ಮಾಡಿ ಕೊಟ್ಟಿದ್ದೀನಿ, ಮೊಸರು ಬಜ್ಜಿ ಮಾಡಿ ಕೊಟ್ಟಿದ್ದೀನಿ. ನನಗೆ ಊಟಕ್ಕೆ ಕರಿದಂಗೆ ತಿಂತಾ ಇದೆಯಾ ನೀನು? ಜಗ್ಗೆಷ್ಟು ಡೈಲಾಗ್ ಹೊಡಿತೀನಿ ಇವಾಗ ನಾನು. ಇಲ್ಲ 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 ಇಲ್ಲ, ಏನಿಲ್ಲ, ಊಟ ಮಾಡಿಲ್ಲ. ಚೆನ್ನಾಗಿತ್ತು ನೋಡಿದೆ. ಏನು ಚೆನ್ನಾಗಿತ್ತು? ಏನಣ್ಣಯ್ಯ ಚೆನ್ನಾಗಿತ್ತು? ನಾನು ಹೇಳಿದ ಮೇಲೆ ಕರಿಯೋದು ಪಲಾವ್. ಯಾರ್ದು ಪಲಾವು? ಪಲಾವ್ ಪಲಾವು ಪಲಾವ್ ಯಾರದ್ದು? ಬೇಗ ಬೇಗ ಬನ್ನಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನಮ್ಮ ಅಣ್ಣಯ್ಯನ ಸೈಡ್ ಹೊಡಿಬೇಕು ನಾವು. ನಮ್ಮ ಅಣ್ಣಯ್ಯ ನನಗಿನ್ನ ಮುಂದೆ ಹೋಗ್ಬಿಟ್ಟಿದ್ದಾರೆ, ಅದಕ್ಕೆ. ನೀನು ಮಾಡಿದ್ದಲ್ಲ. ಹ್ಞೂ, ಮತ್ತೆ ಯಾರು ಮಾಡಿದ್ದು ಪಲಾವು? ಯಾರು ಮಾಡಿದ್ದಣ್ಣಯ್ಯ ಪಲಾವ್ನ? ಹ್ಞೂ ತಂಗಿ, ಪಲಾವ್ ನೀನು ಮಾಡಿದ್ದಲ್ಲ ತಂಗಿ. ಹ್ಞೂ, ಯಾರು ಮಾಡಿದ್ದು ಅಣ್ಣಯ್ಯ? ನೋಡಿ, ಇಷ್ಟೊತ್ತಾದರೂ ಒಬ್ಬರನ್ನ ಲೈವಿಗೆ ಬಂದಿಲ್ಲ. ಎಲ್ಲ ಎಂಡ್ ಮಾಡಿ ಹೋಗೋ ಟೈಮಿಗೆ ಬರ್ತಾರೆ. ಸ್ಟಾರ್ಟ್ ಮಾಡಿ ಒಂಬತ್ತು ನಿಮಿಷ ಹತ್ತು ನಿಮಿಷ ಆಗೋಯ್ತು. ಒಬ್ಬರಾದ್ರ ಬರೋದು ಬೇಡವಾ? ನೀನು ಮಾಡಿದ್ದಲ್ಲ ತಂಗಿ ನೀನು. ಹ್ಞೂ, ನಾನು ಮಾಡಿದ್ದೆ ಪಲಾವ್. ಅದು ಚೆನ್ನಾಗಿತ್ತಾ? ಟೇಸ್ಟ್ ಮಾಡಿದ್ರಾ? ಹ್ಞೂ, ಏನು ಇವಾಗ ಊಟ ಮಾಡ್ತಿದ್ದೀರಾ ಅದು ಪಲಾವು?
ಹ್ಮ್ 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 ಹ್ಮ್. ಅಪ್ಪ, ಹ್ಞೂ, ನಾನೇ. ಹ್ಮ್, ಹಾಗೆ ಇರಿ ಒಂದು ನಿಮಿಷ, ಕೈ ವಾಸ್ ಮಾಡ್ತೀನಿ. ಕೈ ವಾ ವಾಸ್ ಮಾಡಿ ಬನ್ನಿ. ಯಾಕೋ ಎಲ್ಲರೂ ಒಬ್ಬರು ಬಂದಿಲ್ಲ ಇವತ್ತು ಸಪೋರ್ಟ್ ಮಾಡಲಿಕ್ಕೆ ನನಗೆ. ಯಾಕೆ ಯಾಕೆ ಯಾಕೆ? ಬನ್ನಿ ಬನ್ನಿ ಬನ್ನಿ. ಯಾರಿಗೂ ಮೆಸೇಜ್ ಬಂದಿಲ್ವಾ? ನೋಟಿಫಿಕೇಶನ್ ಯಾರಿಗೂ ಬಂದಿಲ್ವಾ? ನನ್ನದು ಲೈವ್ ಇದೆ ಅಂತ ಮಧ್ಯಾಹ್ನ, ಬೆಳಗ್ಗೆ, ಸಂಜೆ ಹೇಳ್ಕೊಂಡೇ ಬಂದಿದ್ದೀನಿ ನಾನು. ಎಲ್ಲರೂ ನನ್ನ ಲೈವ್ಗೆ ಬನ್ನಿ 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 ಅಂತ ಅರ್ಧ ಅರ್ಧ ಗಂಟೆ ಸಪೋರ್ಟ್ ಮಾಡಿ. ನನಗೆ ಇಲ್ಲಿ ಬೇಜಾರಾಗ್ತಾ ಉಂಟು. ನಾನು ಶಿವಣ್ಣ ಎಷ್ಟೊತ್ತಂತ ಮಾತಾಡೋದು? ಬನ್ನಿ ಫ್ರೆಂಡ್ಸ್. ಹ್ಮ್ ಹ್ಮ್.